Matangi Devi ಅಂದರೆ ರಾತ್ರಿ ಸಂಚಾರ ಜಾಸ್ತಿ. ಈ ಅಮ್ಮಂಗೆ ಯಾವುದೇ ಕಾರಣಕ್ಕೂ ಸಹ ಬಾಗ್ಲು ಹಾಕಂಗಿಲ್ಲ, ಏನಿಲ್ಲ. ನೋಡಿ, ಈ ಕಡೆ ಬಾಗ್ಲು ಸಹ ಬಾಗ್ಲು ಹಾಕೊಂಡು ಸಹ ಎಷ್ಟು ವರ್ಷದಿಂದ ಐತೆ ಅನ್ನೋದು ನೋಡಿ. ಯಾಕಂದರೆ ಈ ಅಮ್ಮ ಪ್ರತಿಯೊಂದು ಸಹ ರಾತ್ರಿ ಸಂಚಾರ ಜಾಸ್ತಿ, ರಾತ್ರಿ ಸಂಚಾರ ಜಾಸ್ತಿ ಸಮಸ್ಯೆಗಳೆಲ್ಲ ಪ್ರತಿಯೊಂದು ಸಹ ಬಿಗಡೆ ಮಾಡ್ಕೊಂಡು ಕೊಡುವಂಥ ದೇವತೆಗಳು. ಏನೇ ಏನೇ ಸಮಸ್ಯೆ ಆದ್ರೂ ಸಹ ರಾತ್ರಿ ಹೊತ್ತು ಜಾಸ್ತಿ ಸಮಸ್ಯೆಗಳೆಲ್ಲ ಪ್ರತಿಯೊಂದನ್ನು ಸಹ ಬಿಗಡೆ ಮಾಡ್ಕೊಂಡು ಕೊಡುವಂಥದ್ದು. ಹಗಲಕ್ಕಿಂತ ಹೆಚ್ಚಾಗಿ ರಾತ್ರಿ ಹೊತ್ತು ಕೆಲಸ ಕಡೆ ಎಲ್ಲ ಜಾಸ್ತಿ ಮಾಡ್ಕೊಂಡು ಕೊಡೋದು ಜಾಸ್ತಿ ಇಲ್ಲಿ. ಯಾಕೆಂದರೆ ಕಾರಣ ಇಷ್ಟೇನೆ, ಏನೇ ಸಮಸ್ಯೆ ಇರೋದು, ಏನೇ ಪ್ರತಿಯೊಂದನ್ನು ಸಹ ಇರೋದು ರಾತ್ರಿ ಹೊತ್ತು ಜಾಸ್ತಿ ಅಮ್ಮಂದು ಬಿಗಡೆ ಮಾಡ್ಕೊಂಡು ಕೊಡೋದು ಜವಾಬ್ದಾರಿ ಅಮ್ಮಂದು ಇದು. ಏನೇ ಸಮಸ್ಯೆ ಇರೋದು, ಗಾಳಿ ಗ್ರಹ ಮಾಟ ತಂತ್ರ ಪೀಡೆ ಪಿಶಾಚಿ ಚೂರಿ ಪ್ರಯೋಗ ಮತ್ತು ನೂರ ಎಂಟು ಸಮಸ್ಯೆಗಳು, ಗ್ರಹಗತಿಗಳು ಏನೇ ಇದ್ರೂ ಸಹ ಈ ಅಮ್ಮನ ಕಡೆಯಿಂದಲೇ ಪ್ರತಿಯೊಂದನ್ನು ಸಹ ಬಿಗಡಾಗೋದು. ನೀವು ಯಾವ್ದಾನ ಮನೆಯನ್ನೇ ಅಂಟು ಮುಂಟು ಮೇಲ್ಗೆ ಇತ್ತು ಅಂದರೆ ಆವಾಗ ಯಾರ ಜೋಡಿಗೂ ಸಹ ಪೂಜೆ ಪುನಸ್ಕಾರ ಮಾಡೋಂಗಿಲ್ಲ, ಏನಿಲ್ಲ. ಈ ಅಮ್ಮ ಹಂಗಲ್ಲ, ಮನೆ ಹೋಗುತ್ತೆ ನುಗ್ತಾರೆ, ಅದು ಚಚ್ಚಿ ಬಿಸಾಕ್ಬಿಟ್ಟು ಬಿಗಡ ಮಾಡ್ಕೊಂಡು ಬರ್ತಾರೆ. ಇವಾಗ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಕೈ ಕಾಲು ಬಿದ್ದಾಗಂತ ಆಗಿರ್ಬೋದು, ಬೆನ್ಮೂಳೆ ಸಮಸ್ಯೆ ಆಗಿರ್ಬೋದು, ಚರ್ಮದ ಕಾಯಿಲೆ ಆಗಂಥ ವಿಚಾರ ಆಗಿರ್ಬೋದು, ಆ ಥರ ನೂರ ಅನೇಕ ಸಂಬಂಧ ಬಿಟ್ಟಂಥ ವಿಚಾರ ಈ ಅಮ್ಮಂಗೆ ಸಂಬಂಧ ಬೀಳ್ ಬೀಳುತ್ತೆ. ಅಂದರೆ ಒಳಕ್ಕೆ ಜೋರು uchangi Devi ಅಪ್ಪಣೆ ಕೊಟ್ಟಾಳೆ, ಅದು ಪ್ರಕಾರ ರೀತಿಯಾಗಿ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಭಾಗ ಆಗುತ್ತೆ, ಇಲ್ಲಿ ಪೂಜೆ ಮಾಡುತ್ತೆ, ಇದು ಪ್ರಕಾರ ರೀತಿಯಾಗಿ ಕೆಲಸ ಮಾಡ್ಕೊಂಡು ಕೊಡುತ್ತೆ. ಅದು ಆಜ್ಞೆ ಕೊಡೋದು, ಇದು ಕೆಲಸ ಕಾರ್ಯ ಮಾಡ್ಕೊಂಡು ಕೊಡೋದು ಅಷ್ಟೇ. ಒಳಿಕೆ ಉಚ್ಚಂಗತವೆ ಅಂದರೆ ಮಾಯಾಗಿ, ಅಂದರೆ ಏನೇ ಏನೇ ಸರ್ವ ಸಮಸ್ಯೆ ಇದ್ರೂ ಸಹ ಮಾಯ ಆಗ್ಬಿಟ್ಟು ಬಿಗಡೆ ಮಾಡ್ಕೊಂಡು ಕೊಡೋದು ದೇವತೆ. ಈ ಅಮ್ಮ ಬಂದ್ಬಿಟ್ಟು ಯಾಮಚರ ಮಾಟ ತಂತ್ರ ಏನೇ ಇದ್ರೂ ಸಹ ಬಿಗಡೆ ಮಾಡ್ಕೊಂಡು ಕೊಡುವಂಥ ದೇವತೆಗಳು.
ಇವಾಗ ಬೀಗ ಹಾಕ್ಬಾರ್ದು ಅಂತ ಹೇಳಿದ್ರಿ.
ಹೌದು.
ಇವಾಗ ಯಾವಾಗಾದ್ರೂ ಬೀಗ ಹಾಕಿ ಅದೇನಾರ ಏನಾದ್ರು ಪ್ರಾಬ್ಲಮ್ ಆಗಿರೋ?
ಹೌದು ಸರ್, ಪ್ರಾಬ್ಲಮ್ ಆಗೈತೆ. ಯಾಕಂದರೆ ಇದಕ್ಕಿಂತ ಮುಂಚೆಗೆ ಅಮ್ಮಂದು ನಾಲ್ಕು ಕೈ ಬಿಳಿ ಹಾಕಿದ್ದು ಗೊತ್ತಾರೆ, ಯಾರು ಬೇಕು ಸಹ ಹೋತ ಯಾರು ಬೇಕು ಸಹ ಮುತ್ತಾರೆ ಅನ್ನೋದು ನಾವೇನು ಮಾಡೋದು, ಇದು ಚೈನ್ ಹಾಕ್ಬಿಟ್ಟು ಕಟ್ಟಿರೋ ನಾವು.
ಹ್ಮ್ ಹ್ಮ್
ಚೈನ್ ಹಾಕ್ಬಿಟ್ಟು ಬೀಗ ಹಾಕಿದ್ದು, ಈ ಬೀಗಲ್ಲ ಇನ್ನೊಂದು ಬೀಗ, ಚೈನೇ ಕಟ್ಟಾಗ್ಬಿಟ್ಟು ಬೀಗ ಆ ಆ ಮೂಲೆ ಬಿದ್ದಿತ್ತು.
ಹ್ಮ್ ಹಾಂ
ಆವಾಗ ಬೀಗ ಹಾಕಂಗಿಲ್ಲ ಏನಿಲ್ಲ ಅನ್ನೋದು ಎಷ್ಟೇ ಪ್ರಯತ್ನ ಮಾಡಿದ್ರು ಸಹ ಇಲ್ಲಿವರೆಗೂ ನಾವು ಹಾಕಿಲ್ಲ. ಲೆಕ್ಕ ಹೇಳ್ಬೇಕಂದ್ರೆ ಇದು ಬಾಗ್ಲು ಸಹ ಇಲ್ಲಿಲ್ಲ, ಏನಿಲ್ಲ.
ಹಾಂ
ಇಲ್ಲಿ ಯಾರು ಬೇಕು ಸಹ ಹೋಗೋದು, ಯಾರು ಬೇಕು ಸಹ ಪೂಜೆ ಮಾಡ್ಬೋದು, ಯಾರು ಬೇಕು ಸಹ ತೆರಿಗೆ ಮಾಡ್ಬೋದು. ಅಂದರೆ ಮಧ್ಯರಾತ್ರಿನೂ ಸಹ ಬಂದು ಸಹ ಪೂಜೆನೂ ಸಹ ಮಾಡ್ಬೋದು.
ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ಓಪನ್ ಇರುತ್ತೆ.
ಹೌದು ಹೌದು, ಖಂಡಿತ.
ಅದೇ ಈ ಬೀಗ ಹಾಕೋದಿಕ್ಕ
ನನ್ನ ನನ್ನ ಅನುಮತಿ ಕೇಳ್ಕೊಂಡೆ ಒಳಿಕ್ ಹೋಗ್ಬಿಟ್ಟು ಪೂಜೆ ಮಾಡಬೇಕು ಅಂತ ಕೇಳೋಂಥ ಅವಶ್ಯಕತೆಯೂ ಸಹ ಇಲ್ಲ, ಏನಿಲ್ಲ. ಆರಾದ್ರೆ ಒಳಿಕ್ ಹೋಗ್ಬಿಟ್ಟು ಪೂಜೆ ಪುನಸ್ಕಾರನೂ ಸಹ ಮಾಡ್ಕೋಬೋದು.
ಅದೇ ಇವಾಗ ಇಪ್ಪತ್ನಾಲ್ಕು ಗಂಟೆ ಓಪನ್ ಇರುತ್ತೆ, ಬೀಗ ಹಾಕೋದೇ ಇಲ್ಲ.
ಹೌದು, ಇಲ್ಲ
ಓಕೆ, ಬೀಗ ಹಾಕೋದು ಏನಾಗುತ್ತೆ?
ಸರ್, ಬೀಗ ಹಾಕಂದ್ರೆ ತಾನಾಗ್ ತಾನೇ ಓಪನ್ ಆಗುತ್ತೆ, ಎಲ್ಲೋ ಒಂದು ಕಡೆಗೆ ದಿಕ್ಕಲ್ಲಿ ಬಿದ್ದೋಗಿರುತ್ತೆ.
ಹಾಂ ಹಾಂ
ಈ ಥರ ಘಟನೆ ಸಾಕಷ್ಟು ಸಹ ಅನುಭವನೂ ಸಹ ಆಗೈತೆ.
ಓಕೆ.
ಇವಾಗ ಏನು ಅಂದರೆ ನಾಯಿನೂ ಸಹ ಅಲ್ಲಿ ಸಂಚಾರವೂ ಸಹ ಆಗುತ್ತೆ.
ಹ್ಮ್
ನಾಯಿನೂ ಸಹ ಸಂಚಾರ ಮಾಡ್ಬಿಟ್ಟು ಇಲ್ಲಿ ಹಾಕಿರೋಂಥದ್ದು ಬೇಟೆ ಮಾಡಿರ್ತೀವಲ್ಲ, ಬೇಟೆ ಪೂಜೆ ಮಾಡಿರ್ತೀವಲ್ಲ, ಅಲ್ಲಿ ನಾವು ಕಸರ ಇಕ್ಕಿರೋಂಥ ತೆರಿಗೆ ಪೂಜೆನೂ ಸಹ ಮತ್ತೆ ಒಂದು ಪ್ರಾಣಿ ರೂಪ ಆಗಿ ಅಮ್ಮನೇ ಬಂದಾರೆ ಅಂತ ಅನ್ಕೊಂಡು ಅದು ಆಹಾರ ಸೇರ್ಕೊಂಡು ಅದಕ್ಕೆ ಪ್ರಾಣಿಗಳಿಗೆ ತೃಪ್ತಿ ಆಯಿತು ಅಂದರೆ ಗೊತ್ತಾಯ್ತಾ, ಆಗ ಜನಕ್ಕೆ ಖುಷಿ ಆಯಿತು ಅಂತ.
ಹ್ಮ್
ಈ ಅಮ್ಮ ಚಿನ್ನ ಬೆಳ್ಳಿ ಒಡವೆ ಪೂಜೆ ಪುನಸ್ಕಾರ ಅಭಿಷೇಕ ಸೀರಾ ಅಭಿಷೇಕ ಏನು ಕೇಳಲ್ಲ. ಏನೇ ಇದ್ರು ಸಹ ಒಳಿಗೆ ಕೊಡಿ, ಒಳಿಗೆ ಪೂಜೆ ಕೊಡಿ, ಒಳಿಕೆ ಸೀರಾ ಅಭಿಷೇಕ ಮಾಡಿ, ಒಳಿಕೆ ಪಂಚಾಮೃತ ಅಭಿಷೇಕ ಮಾಡಿ, ಏನೇ ಇದ್ರು ಒಳಿಕೆ. ನಾನೇನೇ ಇದ್ರು ಸಹ ನನ್ನ ಆಹಾರ ಪ್ರಿಯ, ನನಗೆ ಆಹಾರ ಬೇಕು, ನನಗೆ ಬೇಟೆ ಬೇಕು, ಕೋಳಿ ಬೇಕು, ಕುರಿ ಬೇಕು, ಈ ಥರ ಆಹಾರ ಪ್ರಿಯ ಕೇಳ್ತಾರೆ.
ಹ್ಮ್
ಇವಾಗ ಒಂದೊಂದೇ ಏನೇ ಕೆಲಸ ಕಡೆ ಏನೇ ಆಗಬೇಕು ಅನ್ನೋ ಸಹ.
ಅಂದ್ರೆ ರಕ್ತ ಕೋ- ರಕ್ತ ಬಲಿ ಕೇಳೋ ಬೇ- ದೇವತೆ.
ಹೌದೌದು, ರಥ ಕೇಳುವಂತ ಬೇಟ ಅಂದರೆ ಈ ಅಮ್ಮಗೆ ಹೊಟ್ಟೆ ಹಸು ಜಾಸ್ತಿ.
ಹ್ಮ್
ಹೊಟ್ಟೆ ಹಸು ಯಾವುದೇ ಕಾರಣಕ್ಕೂ ಸಹ ಇಟ್ಟದಲ್ಲಿ ಇಟ್ಕೊಳಕ್ಕೂ ಆಗಲ್ಲ, ಏನೇ ಇಲ್ಲ. ಈ ಥರ ಯಾವ ಥರ ಅಂದರೆ ಒಂದು ಉದಾಹರಣೆ, ಅಮ್ಮ ತಾಯಿ ಏನೇ ಕೆಲಸ ಕಡೆ ಇಲ್ಲಿ ಏನೇ ಅಲ್ಲಿ ಪ್ರತಿಯೊಂದನ್ನು ಸಹ ಅಲ್ಲಿ ನಾವು ಬೇಟೆ ಕೊಡ್ತೀವಿ, ನಮ್ಮ ಕೆಲಸ ಕಡೆ ಎಲ್ಲ ಮಾಡ್ಕೊಂಡು ಕೊಡಿ, ತೆಳಿಗೆ ಮಾಡಿಸ್ತೀವಿ ಅಂತ ಅನ್ಕೊಂಡ್ರೆ ತೆಳಿಗೆ ಮಾಡಿಸ್ಕೊಂಡ್ರೆ ಖಂಡಿತನೂ ಸಹ ಕೆಲಸ ಆಗುತ್ತೆ ಇಲ್ಲಿ. ಇನ್ನೊಂದು ಹೇಳ್ಬೇಕಂದ್ರೆ ಮಾತಂಗಮ್ಮ ಅನ್ನೋದು ಸಾಕಷ್ಟು ಉಪಯೋಗ ಮಾಡ್ಕೊಂತಾರೆ. ಅಂದರೆ ಮಾತಂಗಮ್ಮ ಅಷ್ಟು ಪವರ್ಫುಲ್ಲು, ಅಂದರೆ ಒಬ್ಬರೇ ಸತ್ತು ಬರಲ್ಲ ಇಲ್ಲಿ. ಇವಾಗ ಏನೇ ಏನೇ ಇರ್ಬೋದು ಅಂದರೆ ಎಷ್ಟೋ ಜನ ಮಾತಂಗಮ್ಮನ ಬಗ್ಗೆ ತಿಳ್ಕೊಂಡಿಲ್ಲ. ಮಾತಂಗಮ್ಮದು ನೂರ ಎಂಟು ವಿದ್ಯೆಗಳು ಬರುತ್ತೆ. ಸರಸ್ವತಿ ಮಾತಂಗಮ್ಮನು ಸಹ ಬರುತ್ತೆ, ರಾಜ ಮಾತಂಗಿ ಬರುತ್ತೆ, ಉತ್ತಿಸ ಮಾತಂಗನೂ ಸಹ ಬರ್ತಾರೆ, ರಾಜ ಮಾತಂಗಿಯೂ ಸಹ ಬರುತ್ತೆ, ಒಟ್ಟು ಒಂಬತ್ತು ನಾನಾ ರೀತಿಯೂ ಸಹ ಬರುತ್ತೆ ಇಲ್ಲಿ. ಅಂದ್ರೆ ಒಂಬತ್ತು ನಾನಾ ರೀತಿ ಅಂತ ನಾವು ಬಂದ್ಬಿಟ್ಟು ಆರಾಧನೆ ಮಾಡ್ತಾರೆ. ರಾಜ ಮಾತಂಗಿ, ಕಾಲರಾತ್ರಿ ಮಾತಂಗಿ ದೇವಿ ಅಂತ ನಾವು ಆರಾಧನೆ ಮಾಡ್ಕೊಂಡು ಇಲ್ಲಿ ಸರ್ವ ದೋಷ ಬಂದು ಸಹ ಸರ್ವ ದೋಷ ಬಿಗರ ಅಲ್ಲಿ ಅನ್ನೋಕ್ಕೂ ಸಹ ನಾವು ಮಾಡ್ಕೊಂಡು ಬಟ್ಟೆ ಅಂತ ವಿಚಾರ ನನ್ನಿಂದ ಅಲ್ಲ, ನಮ್ಮ ತಂದೆ ಕಾಲಿಂದನೂ ಸಹ ನಡ್ಕೊಂಡ್ ಬಟ್ಟೆ ಅಂತ ವಿಚಾರ ಇದು.
ಸರಿ.
ಏನೇ ಮನೆಯಲ್ಲಿ ಕೆಟ್ಟ ಪರಿಸ್ಥಿತಿ ಇದ್ರೂ ಸಹ, ಏನೇ ಮನೆಯಲ್ಲಿ ಕೆಟ್ಟ ಪರಿಸ್ಥಿತಿ ಇದ್ರೂ ಸಹ ಸಂಪೂರ್ಣವಾಗಿ ಬಿಡುಗಡೆವಾಗಲಿ.
ಏನೇ ಮನೆಯಲ್ಲಿ ಪರಿಸ್ಥಿತಿ ಇದ್ರೂ ಸಹ, ಏನೇ ಮನೆ ಕೆಟ್ಟ ಪರಿಸ್ಥಿತಿ ಇದ್ರೂ ಸಹ ಸಂಪೂರ್ಣವಾಗಿ ಬಿಡುಗಡೆವಾಗಲಿ.
ಈ ಕಡೆ ಈ ಕಡೆ ಬಿಡಿ, ಹಾಂ ಬಿಡಿ. ಹ್ಞೂ ಏನೇ ಯಾಮತ್ಸರ ಮಾಟತಂತ್ರ ಕುತಂತ್ರ ಏನೇ ಇದನ್ನು ಸಹ ಸಂಪೂರ್ಣವಾಗಿ ಬಿಡುಗಡೆವಾಗಲಿ.
ಏನೇ ವಾಮಾಚಾರ ಮಾಟತಂತ್ರ ಕುತಂತ್ರ ಏನೇ ಇದು ಸಹ ಸಂಪೂರ್ಣವಾಗಿ ಬಿಡುಗಡೆ.
ಈ ಕಡೆ ಈ ಕಡೆ. ಹ್ಞೂ ಹ್ಞೂ ಹ್ಞೂ
ಐದು ವರ್ಷದಿಂದ ಬಂದು ಹೋಗ್ತಾ ಇದ್ದೀನಿ.
ಹ್ಮ್ ಹ್ಮ್
ಈಗ ನನಗೆ ಪ್ರ ಪ್ರೆಸೆಂಟಾಗಿ ಆರೋಗ್ಯ ಸಮಸ್ಯೆ, ಹಾಸ್ಪಿಟ್ಲಿಗೆ ಅಡ್ಮಿಂಟ್ ಆಗಿದ್ದೆ, ಮತ್ತೆ ಬಂದೆ, ಮತ್ತೆ ಏನು ಪ್ರಯೋಜನ ಇಲ್ಲ, ಹಾಸ್ಪಿಟ್ಲಿಂದ ಏನು ಪ್ರಯೋಜನ ಆಗಲಿಲ್ಲ. ಅದಕ್ಕೋಸ್ಕರವಾಗಿ ತಾಯಿ ಸನ್ನಿಧಿ ತಡೆ ಪೂಜೆ ಅಂತೇಳಿ ಒಂದು ಪೂಜೆ ಮಾಡಿಸ್ತಾ ಇದ್ದೀನಿ. ನನ್ನ ಆರೋಗ್ಯ ಸಮಸ್ಯೆ, ವ್ಯವಹಾರ ಎಲ್ಲವೂ ಸರಿಯಾಗಲಿ ಅಂತ ಹೇಳ್ಬಿಟ್ಟು ತಾಯಿನ ಬೇಡ್ಕೋತಾ ಇದ್ದೀನಿ. ಇದರಿಂದ ಸುಮಾರು ಸರಿ ಮಾಡಿಸ್ಕೊಂಡು ಹೋಗಿದ್ದೀನಿ, ಪರಿಹಾರ ಆಗಿದೆ. ಈಗಲೂ ಸಹ ಅದಕ್ಕೋಸ್ಕರವಾಗಿ
ಹೆಂಗನ್ಸುತ್ತೆ ನಿಮಗೆ ತಡೆ ಪೂಜೆ ಆಗಿದ ತಕ್ಷಣ ಹೆಂಗನ್ಸುತ್ತೆ?
ಹಾಂ ತುಂಬಾ ಪವರ್ಫುಲ್ಲು.
ಹ್ಮ್
ಅಮ್ಮ ಎಲ್ಲ ವ್ಯವಸ್ಥೆ ಮಾಡಿಕೊಡ್ತಾಳೆ. ಎಷ್ಟೇ ಕ್ರಿಟಿಕಲ್ ಆಗಿದ್ರೂ ವ್ಯವಹಾರ ಆಗಲಿ, ಆರೋಗ್ಯ ಆಗಲಿ, ಎಲ್ಲವೂ ಟ್ವೆಂಟಿ ಫೋರ್ ಅವರ್ಸಲ್ಲಿ ತಾಯಿ ಬಿಡುಗಡೆ ಮಾಡಿಕೊಡ್ತಾಳೆ. ಸರ್ವವೂ ಸರ್ವಕ್ಕೂ ಎಲ್ಲ ಒಂಥರ ವೈದ್ಯ ವೇದ್ಯೆಯಾಗಿ ವೈದ್ಯೆಯಾಗಿ ನಿರ್ವಹಿಸ್ತಾಳೆ. ತಾಯಿ ತುಂಬ ಪವರ್ಫುಲ್ಲಾಗಿ ವ್ಯವಹಾರ ಮಾಡ್ತಾಳೆ.
ಹ್ಮ್ ಮಾತಂಗಿ ಅಮ್ಮನ ಬಗ್ಗೆ ಮಾತಾಡ್ಬೇಕಂದ್ರೆ ಒಂದೆರಡು ಮಾತಲ್ಲಿ ಏನ್ ಹೇಳ್ತೀರಾ?
ಬೇಡ್ಕೊಳ್ಳಿ. ತಾಯಿ ಮೂಲ ಎಮ್ಮ ದಶಮಹಾಕಾಳಿಯರಲ್ಲಿ ಅವಳು ಒಬ್ಬಳು. ಇಲ್ಲಿ ತಾಯಿ ನೆಲೆಸಿರುವಂಥದ್ದು ಮಾತಂಗಿ ದೇವಿಯ, ರಾಜಮಾತಾ ಮಾತಂಗಿ ದೇವಿಯ ದಶಮಹಾಕಾಳಿಯರಲ್ಲಿ ಒಂಬತ್ತು ಅವತಾರಗಳಲ್ಲಿ ಉಚ್ಚಿಷ್ಟ ಚಾಂಡಾಳಿನಿ ಅಂತ ಹೇಳ್ಬಿಟ್ಟು ಇಲ್ಲಿ ನೆಲೆಸಿರುವಂಥದ್ದು.
ಹ್ಮ್.
ಸರ್ವವನ್ನು ನಿವಾರಣೆ ಮಾಡುವಂಥದ್ದು. ಯಾರು ಉಚ್ಚಂಗಿ ಅಮ್ಮ ಆಜ್ಞೆಯ ಮೇರೆಗೆ ಸರ್ವವನ್ನು ನಿವಾರಣೆ ಮಾಡುವಂಥ ತಾಯಿ ಇವಳು. ಅದಕ್ಕೋಸ್ಕರವಾಗಿ ಈ ತಾಯಿ ಪವ ತುಂಬ ಪವರ್ಫುಲ್ಲು. ಎಂತೆ ಕುಷ್ಠರೋಗ ಇರಲಿ ತಾಯಿ ನಿವಾರಣೆ ಮಾಡ್ತಾಳೆ. ಹಂಗಾಗಿ ತಾಯಿಗೆ ತುಂಬ ಪವರ್ಫುಲ್ ಆಗಿ ಕೆಲಸ ಮಾಡ್ತಾಳೆ. ಅವಳ ಆಜ್ಞೆ, ಉಚ್ಚಂಗಿ ಆಜ್ಞೆ ಮೇರೆಗೆ ಈ ಅಮ್ಮ ಕೆಲಸ ಮಾಡುವಂಥದ್ದು. ಇವಳಿಗೆ ತುಂಬ ಬೇಟೆ ತುಂಬ ಪ್ರಿಯವಾದದ್ದು. ಪ್ರಾರ್ಥನೆ ಮಾಡಿದ್ರೆ ತುಂಬ ಸಹಕಾರಿಯಾಗಿ ಕೊಡ್ತಾಳೆ, ಕೊಡುವಂಥದ್ದು.